ನಮಸ್ಕಾರ, ತುಮಕೂರಿಂದ ಚಂದ್ರು, ಸಮಾಜಮುಖಿ. ನೋಡಿ, ಇದು ತುಮಕೂರಿನ ಮಾರ್ಕೆಟ್ ಏನಿದೆ, ಆ ಮಾರ್ಕೆಟ್ ಗಣಪತಿ ಮೆರವಣಿಗೆ ಬರ್ತಾ ಇದೆ. ನಮ್ಮ ಕೆರೆಯ ಪಕ್ಕ, ಅಂದರೆ ಕೋಡಿ ಬಸವಣ್ಣ ದೇವಸ್ಥಾನ. ಈ ವಿಘ್ನೇಶ್ವರನ ಆಶೀರ್ವಾದ ಎಲ್ರಿಗೂ ಇರಲಿ. ವಿಘ್ನೇಶ್ವರನು ಕೂಡ ನಮ್ಮೆಲ್ಲರಿಗೂ ಕೂಡ ಆಶೀರ್ವಾದ ಮಾಡ್ತಾರೆ. ಎಲ್ಲ ಪ್ರಸಾದ ವಿನಿಯೋಗ ಮತ್ತೊಂದು ಇನ್ನೊಂದೆಲ್ಲ ಮಾಡ್ತಾರೆ. ಮಜ್ಜಿಗೆ ವಿನಿಯೋಗ ಎಲ್ಲ ಇದೆ. ಚೆನ್ನಾಗಿ ಮಾಡ್ತಾಯಿದ್ದಾರೆ ಪಾಪ. ವಿಘ್ನೇಶ್ವರ ಎಲ್ಲರಿಗೂ ಸಾರ್ವಜನಿಕವಾಗಿ ಸಂಪತ್ತು
ತರಕಾರಿ ಹಣ್ಣು ಶ್ರೀ ಸಿದ್ಧಿವಿನಾಯಕ ಸ್ವಾಮಿ
ಆಶೀರ್ವಾದ ಮಾಡ್ತಾರೆ.
ವೈಭವದ
ಎಲ್ರಿಗೂ ಕೂಡ ಒಳ್ಳೆಯದಾಗಲಿ.
ಈಗಾಗಲೇ
ಭಾಳ ಈ ವರ್ಷ ಅಂತೂ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ದೊಡ್ಡ ಮಟ್ಟದ ಕಾರ್ಯಕ್ರಮ ಇದು, ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ.
ಸ್ವಾಗತವನ್ನು ಕೋರ್ತಾ ಎಲ್ಲ
ನೋಡಿ, ಡ್ಯಾನ್ಸು ಮತ್ತೊಂದು ಇನ್ನೊಂದು ಕುಣಿತ, ಸಂತೋಷವಾಗಿ ಗಣಪತಿಯನ್ನು ವಿಸರ್ಜನಾ ಮಹೋತ್ಸವ ಕಾರ್ಯಕ್ರಮ ಇಟ್ಟುಕೊಂಡಿದ್ದಾರೆ.
ವ್ಯವಸ್ಥೆ ಇದೆ. ಸ್ವಾಮಿಯ ಪ್ರಸಾದ
ಸಮಯ ಮೂರು ಗಂಟೆ, ಇನ್ನೂ ಒಂದು ಟೂ ಅವರ್ಸ್ ತ್ರೀ ಅವರ್ಸ್ ಆಗ್ಬೋದು ಅನ್ಸುತ್ತೆ ಬಹುಶಃ, ಟೈಮಿಂಗ್ಸ್ ಗೊತ್ತಿಲ್ಲ.
ಎಲ್ಲ ಪ್ಲೇಟ್ಗಳನ್ನ ಹೇಳಿ ಕೇಳ್ಕೊತಾ ಇದ್ದೇವೆ.
ಆದರೂ ಪರವಾಗಿಲ್ಲ, ಒಳ್ಳೇದಾಗಲಿ.
ಬಂದಂತಹ ಎಲ್ಲ ಭಕ್ತಾದಿಗಳಿಗೆ
ವಿಘ್ನೇಶ್ವರ ಬರ್ತಾ ಇದ್ದಾರೆ ಮೆರವಣಿಗೆ ಮುಖಾಂತರ.
ವ್ಯವಸ್ಥೆ ಇದೆ.
ದೇವರು ಒಳ್ಳೇದು ಮಾಡಲಿ.
ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮದವರು
ಭಗವಂತನ ಆಶೀರ್ವಾದ ಇರಬೇಕು ಎಲ್ರಿಗೂ.
ಎಲ್ಲ ಭಕ್ತಾದಿಗಳಿಗೆ.